ಶ್ರೀ ಗುರುಭ್ಯೋ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್, ತನ್ನೋ ಷಣ್ಮುಖ ಪ್ರಚೋದಯಾತ್. ಬೆಳಕಿಲ್ಲದ ದಾರಿಯಲ್ಲಿ ನಡೆದರೂ ಪರವಾಗಿಲ್ಲ, ಆದರೆ ಕನಸುಗಳೇ ಇಲ್ಲದ ದಾರಿಯಲ್ಲಿ ನಡೆಯೋದು ಯಾವತ್ತೂ ವ್ಯರ್ಥವಾಗಿರುತ್ತೆ ಅನ್ನೋ ಉಪದೇಶದೊಂದಿಗೆ ಇವತ್ತಿನ ಪಂಚಾಂಗವನ್ನು ನೋಡೋಣ. ತಾರೀಕು 3/6/2025 ಮಂಗಳವಾರ. ಇಂದಿನ ಪಂಚಾಂಗ ಹೀಗಿದೆ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ. ಇವತ್ತಿನ ಸೂರ್ಯ ಉದಯ ಹೀಗಿದೆ. ಬೆಳಗಿನ ಜಾವ 5:44 ಸೂರ್ಯ ಉದಯ ಆಗುತ್ತೆ. ತದನಂತರ ಸೂರ್ಯ ಅಸ್ತ ಸಂಜೆ 6:44 ಸೂರ್ಯ ಅಸ್ತದ ಸಮಯ ಆಗಿದೆ. ಇವತ್ತಿನ ತಿಥಿ ಅಷ್ಟಮಿ ತಿಥಿ ಸಂಜೆ ಅಂದರೆ ರಾತ್ರಿ ಸಮಯಕ್ಕೆ 10 ಗಂಟೆ ತನಕನೂ ಸಮೇತವಾಗಿ ಅಷ್ಟಮಿ ತಿಥಿ ಆಗಿರುತ್ತೆ. ಇವತ್ತಿನ ನಕ್ಷತ್ರ ಪುಬ್ಬ ನಕ್ಷತ್ರ. ಈ ನಕ್ಷತ್ರ ಮಧ್ಯಾಹ್ನ 12:36 ತನಕ ಪುಬ್ಬ ನಕ್ಷತ್ರ ಆಗಿರುತ್ತೆ. ತದನಂತರ ಅರ್ಶನ ಯೋಗ, ವಿಷ್ಕಂಭಕರಣ. ಇವತ್ತಿನ ವಿಶೇಷವಾಗಿ ಶುಭ ಮುಹೂರ್ತ 7:36 ಬೆಳಗ್ಗೆ 9:12 ಶುಭ ಮುಹೂರ್ತ ಆಗಿರುತ್ತೆ. ತದನಂತರ ದುರ್ಮುಹೂರ್ತ ಅಂತ ಹೇಳ್ತೀವಿ. ದುರ್ಮುಹೂರ್ತದಲ್ಲಿ ಸಮೇತವಾಗಿ ಯಾವ ಶುಭ ಕಾರ್ಯಗಳನ್ನಾಗಲಿ ಒಳ್ಳೆಯ ಕೆಲಸಗಳನ್ನಾಗಲಿ ನಾವು ಮಾಡಬಾರ್ದು. ಅಂತಹ ಈ ದುರ್ಮುಹೂರ್ತ ಅಂತ ಹೇಳ್ತೀವಿ. ಈ ದುರ್ಮುಹೂರ್ತ ರಾತ್ರಿ 8:20 9:12 ಒಳಗೆ ಯಾವ ಡಿಸಿಷನನ್ನು ಮಾಡಬಾರ್ದು. ಇದನ್ನು ಅಶುಭ ಮುಹೂರ್ತ ಅಂತ ಹೇಳ್ತೀವಿ. ತದನಂತರ ಇವತ್ತಿನ ರಾಹುಕಾಲ ಮಧ್ಯಾಹ್ನ 3:29 5:06 ರಾಹುಕಾಲ ಇರುತ್ತೆ. ತದನಂತರ ಯಮಗಂಡ ಕಾಲವನ್ನು ಗಮನಿಸುವುದಾದರೆ ಬೆಳಗಿನ ಜಾವ 8:59 10:36 ಸಮೇತವಾಗಿ ಯಮಗಂಡ ಕಾಲವನ್ನು ನಾವು ಕಾಣಬಹುದು. ತದನಂತರ ಗುಳಿಕ ಕಾಲ. ಈ ಗುಳಿಕ ಕಾಲ ಮಧ್ಯಾಹ್ನ 12:14 1:51 ಒಳಗೆ ಸಲ್ಲುವ ಇದು ಗುಳಿಕ ಲಗ್ನ. ಇದನ್ನು ಸಹ ಎಲ್ಲರೂ ಗಮನದಲ್ಲಿಟ್ಕೋಬೇಕಾಗುತ್ತೆ. ತದನಂತರ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತ ಸೂರ್ಯ ಉದಯ ಆಗದಿರುವ ಮುಂಚೆ ಬರುವಂಥದ್ದೇ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಬ್ರಾಹ್ಮಿ ಮುಹೂರ್ತ ಎಲ್ಲ ಶುಭ ಕಾರ್ಯಗಳಿಗೆ ಸಮೇತವಾಗಿ ಶ್ರೇಷ್ಠವಾದಂಥ ಮುಹೂರ್ತ ಆಗಿರುತ್ತೆ. ಈ ಒಂದು ಸಂದರ್ಭ ಬೆಳಗಿನ ಜಾವ 4:08 4 ಗಂಟೆ 56 ನಿಮಿಷಕ್ಕೆ ಸಲ್ಲುವ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ತದನಂತರ ಅಮೃತ ಶುದ್ಧಿ ಯೋಗ ಅಂತ ಹೇಳ್ತೀವಿ. ಅಂದರೆ ಅಮೃತ ಕಾಲ, ಅಮೃತ ಗಳಿಗೆ ಅಂತ ಹೇಳ್ತೀವಿ. ಈ ಗಳಿಗೆಯಲ್ಲಿ ಯಾವ ಕಾರ್ಯಗಳನ್ನು ಮಾಡಿದ್ರೂ ಸಮೇತವಾಗಿ ಯಶಸ್ಸು ಆಗ್ತವೆ ಅಂತ ಎಲ್ಲರೂ ತಿಳ್ಕೊಬೇಕಾಗುತ್ತೆ. ಈ ಅಮೃತ ಕಾಲ ಸಮಯ ಸಂಜೆ 6 ಗಂಟೆ 21 ನಿಮಿಷದಿಂದ 8 ಗಂಟೆ 5 ನಿಮಿಷದವರೆಗೆ ರಾತ್ರಿ ಇಲ್ಲಿ ತನಕ ಸಮೇತವಾಗಿ ಒಳ್ಳೆಯ ಮುಹೂರ್ತ ಆಗಿರುತ್ತೆ, ಅಮೃತ ಸಿದ್ಧಿ ಯೋಗ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕಾದ ಸಮೇತವಾಗಿ ಖಂಡಿತವಾಗಲೂ ಯಶಸ್ವಿ ಆಗುತ್ತೆ. ಇದ್ರ ಬಗ್ಗೆ ಯಾರು ಯೋಚಿಸುವಂಥದ್ದು ಬೇಡ. ಇವತ್ತಿನ ದಿವಸ ಭಾಳ ವಿಶೇಷವಾದಂಥ ದಿನ, ವಿಶೇಷವಾಗಿರುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ವಾರ. ಸುಬ್ರಹ್ಮಣ್ಯ ಸ್ವಾಮಿಗೆ ಎಲ್ಲರೂ ಪ್ರಾರ್ಥನೆ ಮಾಡಿ ಇವತ್ತಿನ ದಿವಸ ಎಲ್ಲವೂ ಶುಭವಾಗಲಿ ಅಂತ. ತದನಂತರ ಇವತ್ತಿನ 12 ರಾಶಿಗಳ ಭವಿಷ್ಯವನ್ನು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಸ್ವಲ್ಪ ಅಹಿತಕರ ವಾತಾವರಣಗಳು ಕಾಣ್ತಾ ಇದ್ದಾವೆ. ಅಷ್ಟೊಂದು ಸಮಂಜಸವಾಗಿ ಇವತ್ತು ದಿನ ಕಾಣ್ತಾ ಇಲ್ಲ ನಿಮಗೆ. ಇವತ್ತು ನೀವು ಏನೇ ಕೆಲಸಗಳು ಮಾಡ್ತಾಯಿದ್ರು ಸಮೇತವಾಗಿ ಸ್ವಲ್ಪ ನಷ್ಟಗಳು ಕಾಣ್ತಿದ್ದಾವೆ. ಅಹಿತಕರ ವಾತಾವರಣ, ಮನಸ್ಸಿಗೆ ಬೇಸರ, ಬೇರೆಯವರು ನಿಮ್ಮನ್ನು ಅಪಹಾಸ್ಯ ಮಾಡೋಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟಗಳನ್ನ ಕಡಿಮೆ ಮಾಡ್ಕೋಬೇಕಂದ್ರೆ ನೀವು ಇವತ್ತಿನ ದಿವಸ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಅಷ್ಟೋತ್ತರ ಮಾಡಿಸೋ ಮುಖಾಂತರವಾಗಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋಕ್ಕೂ ಸಮೇತವಾಗಿ ಒಂದು ವಿಶೇಷವಾದಂಥ ಅವಕಾಶ ಇದೆ. ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ, ಎಲ್ಲರೂ ಹೋಗ್ತಾರೆ, ಅಷ್ಟೋತ್ತರವನ್ನು ಮಾಡ್ತಾರೆ, ಅರ್ಚನೆ ಮಾಡ್ತಾರೆ. ಅರ್ಚನೆ ಮಾಡಿಸೋದ್ರ ಸಮೇತವಾಗಿ ಕೆಲವೊಂದು ವಿಧಿವಿಧಾನಗಳಿರ್ತವೆ, ಅದನ್ನು ಗಮನಿಸಬೇಕಾಗುತ್ತೆ. ಕೆಂಪು ಕಣಗಲೆ ಹೂವನ್ನು ತೆಗೆದುಕೊಂಡೋಗಿ, ಅಂದರೆ ಬಿಡಿ ಹೂಗಳನ್ನು ತಗೊಂಡು ಹೋಗ್ಬೇಕು ನೀವು. ಯಾವತ್ತೂ ಸಮೇತವಾಗಿ ಯಾವುದೇ ದೇವರಿಗೆ ನೀವು ಅರ್ಚನೆ ಮಾಡಿಸ್ಬೇಕಾದ್ರೆ, ಅಷ್ಟೋತ್ತರ ಮಾಡಬೇಕಾದ್ರೆ ಕಟ್ಟಿದ ಹೂಗಳನ್ನು ತಗೊಂಡೋಗಿ ನೀವು ಅರ್ಚನೆಯನ್ನು ಅಷ್ಟೋತ್ತರವನ್ನು ಮಾಡಿಸ್ಬಾರದು. ಗಿಡದಲ್ಲಿ ಬಿಡಿಸಿದಂಥ ಹೂ ಇರುತ್ತಲ್ಲ, ಆ ಹೂಗೆ ಸಾಕ್ಷಾತ್ ಪರಶಿವನ ಅಂಶವನ್ನೇ ಕೂಡಿರುತ್ತೆ ಆ ಹೂವಲ್ಲಿ. ಅದನ್ನು ಕಟ್ಟುತ್ತಾರೆ. ಕಟ್ಟಾದಮೇಲೆ ಅದನ್ನು ಡಿವೈಡ್ ಮಾಡ್ತಾರೆ, ಅಂದರೆ ಹೂವನ್ನು ಬಿಡಿಸಿ ಅಂದರೆ ಕಿತ್ತಾಕ್ಬಿಡ್ತಾರೆ, ಕಿತ್ತಾಕಿ ಅರ್ಚನೆಯನ್ನು ಮಾಡ್ತಾರೆ. ಈ ಕಿತ್ತಾಕಿ ಅರ್ಚನೆಯನ್ನು ಮಾಡೋದ್ರಿಂದ ಖಂಡಿತವಾಗಲೂ ಲೋಪದೋಷಗಳು ಜಾಸ್ತಿ ಆಗ್ತವೆ ವಿನಃ ಕಡಿಮೆ ಆಗೋದಿಲ್ಲ. ಯಾವುದೇ ದೇವರಿಗೆ ಅರ್ಚನೆಯನ್ನು ಮಾಡಿಸಿ, ಅಷ್ಟೋತ್ತರ ಮಾಡಿಸಿ, ಯಾವ ಹೂವಲ್ಲೇ ಮಾಡ್ಸೋಕೆ ಹೋಗಿ ನೀವು ಬಿಡಿ ಹೂಗಳನ್ನು ತೊಗೊಂಡೋಗಿ, ಬಿಡಿ ತುಳಸಿ ಪತ್ರೆಯನ್ನು ತೊಗೊಂಡೋಗಿ ಅದರಿಂದ ಅಷ್ಟೋತ್ತರ ಮಾಡಿಸೋದದ್ದು, ಅರ್ಚನೆ ಮಾಡಿಸೋದು ಭಾಳ ಶ್ರೇಷ್ಠ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ಮೇಷರಾಶಿ ಭವಿಷ್ಯ. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಬಹಳ ಉತ್ತಮೋತ್ತಮವಾದಂಥ ದಿನ, ಬಹಳ ವಿಶೇಷವಾದಂಥ ದಿನ.
ಭೂ ವ್ಯವಹಾರಸ್ಥರಿಗೆ, ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ ಮಾಡುವಂಥವ್ರಿಗೆ, ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುವಂಥವ್ರಿಗೆ ಮತ್ತು ಆಸ್ಪತ್ರೆಗಳನ್ನು ನಡೆಸ್ತಿರ್ತಾರಲ್ಲ ಅವ್ರಿಗೆ ಬಹಳ ಉತ್ತಮವಾದಂಥ ದಿನ, ಬಹಳ ವಿಶೇಷವಾದಂಥ ದಿನ. ಎಲ್ಲದರಲ್ಲೂ ಸಮೇತವಾಗಿ ಇವತ್ತು ಯಶಸ್ಸನ್ನು ಕಾಣುವಂಥ ಸಂದರ್ಭ ಇವತ್ತು ಕಾಣ್ತಾ ಇದೆ. ಭೂಮಿಗೆ ಸಂಬಂಧಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳಿಗೂ ಸಮೇತ ನೀವು ಕೈ ಹಾಕ್ಬೋದು, ಯಾವುದೇ ಕಾರಣಕ್ಕೂ ಫೇಲ್ ಆಗೋದಿಲ್ಲ. ನೀವು ಸುಬ್ರಹ್ಮಣ್ಯ ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ಖಂಡಿತವಾಗಲೂ ಸಮೇತವಾಗಿ ಇವತ್ತು ನಿಮಗೆ ಭಾಳ ಯಶಸ್ಸನ್ನು ಕಾಣುತ್ತೆ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ವೃಷಭ ರಾಶಿಯ ಭವಿಷ್ಯ ಆಗಿದೆ. ಮುಂದಿನ ರಾಶಿಯೇ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಅಧಿಕ ಲಾಭವನ್ನು ಪಡೆಯುವಂಥ ಒಂದು ಸಂದರ್ಭ, ಆಕಸ್ಮಿಕ ಪ್ರಯಾಣ ಮಾಡೋಂಥ ಒಂದು ಸಂದರ್ಭ, ವಿದೇಶಕ್ಕೆ ಪ್ರಯಾಣ ಮಾಡುವಂಥ ಸಂದರ್ಭ, ವಿದೇಶಗಳಲ್ಲಿನ ಲಾಭವನ್ನು ಪಡೆಯುವಂಥ ಒಂದು ಸಂದರ್ಭನೂ ಸಮೇತವಾಗಿ ಇವತ್ತಾಗಿರುತ್ತೆ. ಇವತ್ತು ನೀವು ಮಾಡಬೇಕಾಗಿರೋದು ಏನು ಅಂದರೆ, ಹೊಟ್ಟೆ ಹಸಿದು ರಸ್ತೆಗಳಲ್ಲಿ ತಿರುಗಾಡ್ತಿರ್ತಾರೆ ಅಥವಾ ಆಶ್ರಮಗಳಲ್ಲಿ ಇರ್ತಾರೆ ಅಂಥವ್ರಿಗೆ ಸಾಕಷ್ಟು ಜನ ಅನ್ನದಾನ ಮಾಡ್ತಾ ಇರ್ತಾರೆ, ಎಲ್ಲರೂ ಗಮನಿಸ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ. ಅನ್ನದಾನ ಮಾಡುವಂಥದ್ದು ಅವರ ಹಸಿವಿಗೆ ತೃಪ್ತಿ ಆಗಬೇಕು ಅಂತ, ಅವರ ಹೊಟ್ಟೆಗೆ ತೃಪ್ತಿ ಆಗಬೇಕು. ಹೊಟ್ಟೆಗೆ ತೃಪ್ತಿ ಎಲ್ಲಾಗುತ್ತೋ ಅವರ ಮನಸ್ಸಿಗೆ ತೃಪ್ತಿ ಆಗುತ್ತಂತೆ. ನೀವು ಯಾರಿಗೆ ಅನ್ನದಾನವನ್ನು ಮಾಡಬೇಕು ಅಂತಂದರೆ ಹಸಿದಿರುವಂಥವರಿಗೆ, ಭಾಳ ಕಷ್ಟದಲ್ಲಿರುವಂಥವ್ರಿಗೆ, ಅನ್ನವನ್ನೇ ದುಡಿಯೋಕ್ಕೆ ಆಗೋದಿಲ್ಲ ಅನ್ನುವಂಥವ್ರಿಗೆ ನೀವು ಸಹಾಯವನ್ನು ಮಾಡಬೇಕಾಗುತ್ತೆ. ಅಂಥವ್ರಿಗೆ ಇವತ್ತು 4 ಜನರಿಗೆ ಅನ್ನಪ್ರಸಾದವನ್ನು, ಒಂದು ಬಾಟಲ್ ಕುಡಿಯುವ ನೀರನ್ನು ಅವರಿಗೆ ಕೊಟ್ಟು ಅವರಿಗೆ ಮನಸ್ಸು ಸಂತೃಪ್ತಿಪಡಿಸಿ, ಖಂಡಿತವಾಗಲೂ ಅವ್ರ ಪ್ರೀತಿಯಿಂದ, ಅವರ ಮನಸ್ಸಿನ ಆಸೆಯಿಂದ ಅವರು ಏನು ಹೇಳ್ತಾರೆ ಖಂಡಿತವಾಗಲೂ ಅದು ಯಶಸ್ವಿ ಆಗುವಂಥ ದಿನ ಇವತ್ತಾಗಿರುತ್ತೆ. ಭಯಪಡಬೇಕಾದದ್ದೇನಿಲ್ಲ. ಇವತ್ತು ನಿಮ್ಮ ರಾಶಿಗೆ ಬಹಳ ಉತ್ತಮ ಉತ್ತಮ ಅತ್ಯುತ್ತಮವಾಗಿರೋ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ರಾಶಿ ಭವಿಷ್ಯ. ಕಟಕ ರಾಶಿ. ಕಟಕ ರಾಶಿಗೆ ಸ್ವಲ್ಪ ಇವತ್ತು ಐದಕರ ವಾತಾವರಣ ಕಾಣ್ತಾ ಇದೆ, ಅಷ್ಟೊಂದು ಸಮಂಜಸವಾಗಿ ಕಾಣ್ತಾ ಇಲ್ಲ. ನೀವು ಇಡುವಂಥ ಹೆಜ್ಜೆನೂ ಸಮೇತವಾಗಿ ತಪ್ಪು ಹೆಜ್ಜೆ ಇಡ್ತಾ ಇದ್ದೀರಾ ಅಂತ ಅನ್ನಿಸಬಹುದು. ನಿಮ್ಮ ಆಲೋಚನೆಗಳು ಕೆಟ್ಟ ಆಲೋಚನೆಗಳು ಸಮೇತ ಬರಬಹುದು. ಈ ಆಲೋಚನೆಗಳಿಂದ ನೀವು ಅದೇ ದಾರಿಯಲ್ಲಿ ನೀವು ಮುನ್ನಡೆಯಬಹುದು. ಸಾಕಷ್ಟು ಜನರಿಗೆ ನೀವು ಬೇಸರವಾಗಿ ಪರಿವರ್ತನೆ ಆಗ್ಬೋದು. ಅವರು ಆಡೋಂಥ ಮಾತುಗಳು ನಿಮಗೆ ಸಂಪೂರ್ಣ ಇವತ್ತು ಅಹಿತಕರ ಘಟನೆಗಳೇ ನಡೆಯುತ್ತೆ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ರಾಶಿ ಭವಿಷ್ಯ ಆಗಿದೆ. ಹಾಗಾಗಿ ಇವತ್ತಿನ ದಿವಸ ಲಕ್ಷ್ಮೀ ನಾರಸಿಂಹಸ್ವಾಮಿ ಅಂತ ಹೇಳ್ತಾರೆ, ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಹೇಳ್ತಾರೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವರ ಆಶೀರ್ವಾದವನ್ನು ಪಡೆದು ಒಂದು ಅರ್ಚನೆ ಮಾಡಿಸೋ ಮುಖಾಂತರವಾಗಿ ಖಂಡಿತವಾಗಲೂ ನೀವು ಆಚೆ ಹೋಗುವಂಥದ್ದಾದರೆ ನಿಮ್ಮ ಕೆಲಸಗಳು ಆದಷ್ಟು ಸಮೇತವಾಗಿ ತುಂಬ ಕಷ್ಟದಲ್ಲಿರುವಂಥ ಕೆಲಸಗಳು, ತುಂಬ ಸಮಸ್ಯೆಗಳಾಗುವಂಥ ಕೆಲಸಗಳು ದೊಡ್ಡ ಸಮಸ್ಯೆಗಳನ್ನು ಕಡಿಮೆಯಾಗಿ ಪರಿವರ್ತನೆ ಮಾಡ್ಕೊಳ್ಬೋದು. ಹಾಗಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮ ರಾಶಿಗೆ ಇವತ್ತು ಇಷ್ಟು ಲಾಭವನ್ನು ಪಡೆಯಬಹುದು. ಸಿಂಹರಾಶಿ. ಸಿಂಹರಾಶಿಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ದಿವಸ ಮನಸ್ಸಿಗೆ ಬೇಸರ, ಆಘಾತ, ಯಾರೋ ಬಂಧುಗಳಲ್ಲಿ ನಮ್ಮನ್ನು ಬಿಟ್ಟು ಹೋಗುವಂಥದ್ದು, ಅನಾರೋಗ್ಯಕ್ಕೆ ಈಡಾಗುವಂಥದ್ದು, ಅಪಘಾತಗಳಾಗುವಂಥದ್ದು, ಈ ಸುದ್ದಿಗಳನ್ನು ನೀವು ಕಾಣಬೋದು ಇವತ್ತು, ಅನಿರೀಕ್ಷಿತವಾಗಿ ಕಾಣ್ಬೋದು. ತದನಂತರ ನಿಮ್ಮ ಮನೆಗಳಲ್ಲಿ ಮಕ್ಕಳಿಗೋ ಅಥವಾ ನಿಮ್ಮ ತಂದೆ ತಾಯಿಗೋ ಸಮೇತವಾಗಿ ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗೋದು ಸಂದರ್ಭವನ್ನು ಸಮೇತವಾಗಿ ಕಾಣ್ತಾ ಇದ್ದೀವಿ ಇವತ್ತು. ಹಾಗಾಗಿ ಇವತ್ತಿನ ದಿವಸ ಶಕ್ತಿ ದೇವತೆಗಳನ್ನು ನೀವು ಆರಾಧನೆ ಮಾಡೋದ್ರಿಂದ ಒಂದು ನಿಂಬೆ ಹಣ್ಣಿನ ದೀಪ ರಾಹುಕಾಲದ ಸಮಯದಲ್ಲಿ, ರಾಹುಕಾಲ ಏನಿರುತ್ತಲ್ಲ ಆ ರಾಹುಕಾಲದ ಸಮಯದಲ್ಲಿ 2 ನಿಂಬೆಗಳನ್ನು ಅಥವಾ 5 ನಿಂಬೆ ಹಣ್ಣಿನ ದೀಪಗಳನ್ನು ಹಚ್ಚೋದ್ರಿಂದ ಖಂಡಿತವಾಗಲೂ ಇವತ್ತು ನಿಮ್ಮ ಕಾರ್ಯಸಿದ್ಧಿಯಾಗುವಂಥ ಸಂದರ್ಭನೂ, ಅನಾರೋಗ್ಯದ ಕೆಟ್ಟ ಸೂಚನೆಗಳು ಎಲ್ಲವೂ ಸಮೇತವಾಗಿ ಬಗೆಹರಿಯುವಂಥ ಸಂದರ್ಭವೂ ಸಮೇತವಾಗಿ ಇದಾಗಿರುತ್ತೆ ಇವತ್ತು. ಹಾಗಾಗಿ ನೀವು ಶಕ್ತಿ ದೇವತೆಗಳಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರಿಂದ ನಿಮ್ಮ ಕೆಲಸ ಆದಷ್ಟು ಜಯ ಆಗುವಂಥ ಸಾಧ್ಯತೆಗಳು ಸಮೇತವಾಗಿದ್ದಾವೆ. ಇವತ್ತು ನೀವು ಇದು ನಿಮ್ಮ ರಾಶಿ ಭವಿಷ್ಯ ಆಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಸತ್ಕಾರ್ಯಗಳು ವಿಫಲ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ ಸಮೇತವಾಗಿ ವಿಫಲ ಆಗುವಂಥ ಸಂದರ್ಭಗಳು, ಮದುವೆಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಕೊಂಚ ಹಿನ್ನಡೆ ಕಾಣ್ತಾ ಇದೆ. ಯಾವುದೋ ಸೂಚನೆ ಬರಬೇಕಾಗಿತ್ತು, ಬಂದಿರೋದಿಲ್ಲ. ಮತ್ತು ಇನ್ನೇನು ಅವರೇನು ಓಕೆ ಮದುವೆ ಮಾಡ್ಕೋಬೇಕು, ನಮ್ಗೆ ಇಷ್ಟ ಆಯಿತು ಅಂತ ಹೇಳಿರ್ತಾರೆ. ಇವತ್ತಿನ ಸಂದರ್ಭ ಅದು ನಿಮಗೆ ವಿಷವಾಗಿ ಕಾರಬಹುದು. ನಮಗಿಷ್ಟ ಇಲ್ಲ, ನಾಳೆ ಹೇಳ್ತೀವಿ, ನಾಳದ್ದು ಹೇಳ್ತೀವಿ, ಈ ಥರ ನಿಮಗೆ ಮನಸ್ಸಿಗೆ ಬೇಸರ ಮಾಡೋದ ಸಂದರ್ಭ ಸಮೇತ ಇದಾಗಿರುತ್ತೆ. ಹಾಗಾಗಿ ಇವತ್ತು ದಿವಸ ಬಹಳ ಮನಸ್ಸಿಗೆ ಬೇಸರ ಆಗೋಂಥ ದಿನ ಕಾಣ್ತಾ ಇದೆ. ಅದು ಸಮೇತವಾಗಿ ನೀವು ಯಾವುದನ್ನು ಭಯಪಡಬೇಕಂಥದ್ದು ಏನೂ ಇಲ್ಲ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಬೆಟ್ಟದ ನಲ್ಲಿಕಾಯಿ ಅಂತ ಹೇಳ್ತೀವಿ ನಾವು. ಈ ಬೆಟ್ಟದ ನಲ್ಲಿಕಾಯಿ ಅಂತ ಹೇಳ್ತೀವಲ್ಲ, ಆ ಬೆಟ್ಟದ ನಲ್ಲಿಕಾಯಿಯ ದೀಪಗಳನ್ನು ಹಚ್ಚಿ ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಎರಡು ಕಡೆ ಇಡೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ಇವತ್ತು ಬಗೆಹರಿಸ್ಕೋಬೋದು, ಶಾಂತಿಯನ್ನು ಕಾಣ್ಬೋದು. ಇದನ್ನು ಸಂಜೆ ಕಾಲದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಅಥವಾ ಸಂಜೆ ರಾತ್ರಿಯ ಸಮಯದಲ್ಲಿ ಮಾಡೋದು ಭಾಳ ಉತ್ತಮ. ಇದು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಲೂ ಎಷ್ಟೋ ಸಮಸ್ಯೆಗಳು ನಿಮಗೆ ಇವತ್ತು ಬಗೆಹರಿಯುವಂಥ ಸಂದರ್ಭಗಳು ಕಾಣ್ತಾ ಇದ್ದಾವೆ. ಆದರೆ ನೀವು ಕಷ್ಟ ಅಂತ ಯೋಚನೆ ಮಾಡೋದು ಬೇಕಾಗಿಲ್ಲ. ತುಲಾರಾಶಿ ಬಹಳ ಉತ್ತಮವಾದಂಥ ದಿನ, ವಿಶೇಷವಾದಂಥ ದಿನ, ಯಶಸ್ವಿಯಾದಂಥ ದಿನ. ಇವತ್ತು ಸಾಕಷ್ಟು ಕೆಲಸಗಳು, ಬದಲಾವಣೆಗಳು ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ. ಬದಲಾವಣೆ ಮಾಡೋಂಥವ್ರು ಯಾರಾದರೂ ಬರ್ತಾರೆ. ಸಾಕಷ್ಟು ಜನ ಕುಡಿತಕ್ಕೆ ದಾಸರಾಗಿರ್ತಾರೆ, ಧೂಮಪಾನಕ್ಕೆ ದಾಸರಾಗಿರ್ತಾರೆ, ಹೆಣ್ಣು ಹೊನ್ನು ಮಣ್ಣಿಗೂ ದಾಸರಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಯಾರೋ ಒಬ್ಬರು ಪುಣ್ಯಾತ್ಮರು ಬರ್ಬೋದು, ಬುದ್ಧಿ ಹೇಳಲಿಕ್ಕೆ ಬರ್ಬೋದು ನಿಮಗೆ.
ನಿಮ್ಮನ್ನು ಬದಲಾಯಿಸುವಂಥ ಪ್ರಯತ್ನವನ್ನು ಮಾಡ್ಬೋದು. ಆಸ್ಪತ್ರೆಗಳಲ್ಲಿ ಒಳ್ಳೆಯ ವೈದ್ಯರು ಸಿಗ್ಬೋದು ನಿಮಗೆ ಇನ್ನು ಪರಿಹಾರ ಮಾಡೋಕ್ಕೆ. ಇಂಥ ಸಂದರ್ಭಗಳು ಭಾಳ ವಿಶೇಷವಾದಂಥ ದಿನ. ಆರೋಗ್ಯದಲ್ಲಿ ಕೆಲವೊಂದು ಏರುಪೇರುಗಳು ನಿಮಗಿದ್ದಾವೆ, ಆದರೂ ಸಮೇತವಾಗಿ ಎಲ್ಲದಕ್ಕೂ ಸಮೇತವಾಗಿ ಇವತ್ತು ಬಗೆಹರಿಯುವಂಥ ದಿನ ಆಗಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ, ನಿಮ್ಮ ಮನಸ್ಥಿತಿಗೂ ಒಳ್ಳೆಯದಾಗುತ್ತೆ, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗುವಂಥ ಸಂದರ್ಭ ಇವತ್ತಿನ ದಿವಸ ಕಾಣ್ತಾ ಇದೆ. ಇವತ್ತು ಭಯಪಡಬೇಕಾದದ್ದು ಏನಿಲ್ಲ. ಇವತ್ತಿನ ದಿವಸ ನೀವು ಪ್ರಾರ್ಥನೆ ಮಾಡಬೇಕಾದದ್ದು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ರಾಶಿಗೆ ಮನೆದೇವರ ಶಾಪ ಸ್ವಲ್ಪ ನಿಮ್ಗೆ ತಟ್ಟಿರಬಹುದು. ಹಾಗಾಗಿ ಆ ಜಾಗಕ್ಕೆ ನೀವೇನು ಹೋಗಬೇಕಾಗಿಲ್ಲ. ನೀವಿರುವಂಥ ಸಂದರ್ಭದಲ್ಲೇ, ನೀವಿರುವಂಥ ಮನೆಯಲ್ಲೇ, ನೀವಿರುವಂಥ ಜಾಗದಲ್ಲೇ ಆ ಭಗವಂತನನ್ನು ಪ್ರಾರ್ಥನೆ ಮಾಡಿ, ಆ ದೇವಿಯನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಮನೆ ದೇವರು ಯಾವುದಾಗಿರುತ್ತೋ ಆ ದೇವರನ್ನು ಪ್ರಾರ್ಥನೆ ಮಾಡಿ, ಖಂಡಿತವಾಗಲೂ ಇವತ್ತು ನಿಮಗೆ ಯಶಸ್ಸು ಆಗುವಂಥ ಸಂದರ್ಭ ಭಗವಂತನ ಅನುಗ್ರಹದಿಂದ ಆಗುತ್ತೆ. ಭಯಪಡಬೇಕಾದದ್ದು ಏನೂ ಇಲ್ಲ. ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟ ಹಾಗೆ ಗ್ರಾಮೀಣಗಳಲ್ಲಿ ದುಡಿಯುವಂಥ ಎಲ್ಲರಿಗೂ ಸಮೇತವಾಗಿ, ಅಂದರೆ ಭೂಮಿಯಿಂದ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳಲ್ಲೂ ಭಾಳ ಯಶಸ್ವಿಯಾದಂಥ ದಿನ. ದವಸ ಧಾನ್ಯಗಳು ಬೆಳೆದಿರ್ತಾರೆ, ತರಕಾರಿ ಬೆಳೆದಿರ್ತಾರೆ ಮತ್ತು ಭೂಮಿಗೆ ಸಂಬಂಧಪಟ್ಟಂಥ ಎಲ್ಲ ವ್ಯವಹಾರಗಳು ಸಮೇತವಾಗಿ ಭಾಳ ವಿಶೇಷವಾದಂಥ ದಿನ ಆಗಿರೋದ್ರಿಂದ ಇವತ್ತು ನಿಮಗೆ ಒಳ್ಳೆಯ ಲಾಭಾಂಶಗಳನ್ನು ನಾವು ಕಾಣಬಹುದು. ಅದರ ಸಮೇತವಾಗಿ ಇಷ್ಟ ಮಿತ್ರ ಬಂಧುಗಳಿಂದ ಸ್ವಲ್ಪ ಮೋಸ ಹೋಗುವಂಥ ಸಂದರ್ಭವೂ ಸಮೇತವಾಗಿದೆ. ಅವರಿಂದ ಸ್ವಲ್ಪ ಮನಸ್ಥಿತಿ ಕೆಡಂಥ ಸಂದರ್ಭವೂ ಸಮೇತವಾಗಿದೆ. ಆದರೂ ಭಯಪಡಬೇಕಾದಂಥ ಏನಿಲ್ಲ. ಆದಷ್ಟು ನೀವು ಮಾತೃಭ್ಯೋ ನಮಃ ಪಿತೃಭ್ಯೋ ನಮಃ ಅಂತ ಹೇಳ್ತೀವಿ. ನಮಗೆ ಜನ್ಮಗೊಟ್ಟಾತವನೇ ಮಾತಾಪಿತೃಗಳು. ಈ ಮಾತಾಪಿತೃಗಳಿಗೆ ನೀವು ನಮಸ್ಕಾರವನ್ನು ಮಾಡಿ ಹೊರಗಡೆ ಹೋಗೋದ್ರಿಂದ ಖಂಡಿತವಾಗಿ ನಿಮ್ಮ ಇವತ್ತಿನ ಇಷ್ಟಾರ್ಥ ಕಾರ್ಯಸಿದ್ಧಿ ಆಗುತ್ತೆ. ಭಯಪಡಬೇಕಾದದ್ದು ಏನಿಲ್ಲ. ಧನಸ್ಸು ರಾಶಿ. ಧನಸ್ಸು ರಾಶಿ ನಿಮಗೆ ಬಹಳ ವಿಶೇಷವಾದಂಥ ದಿನ, ಬಹಳ ವಿಶೇಷತೆಗಳನ್ನು ಕೊಡುವಂಥ ದಿನ, ಯಶಸ್ಸನ್ನು ಕೊಡುವಂಥ ದಿನ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಕಾರ್ಯಸಿದ್ಧಿ. ಒಂದು ಕಂಪ್ನಿ ಆಗಿರುತ್ತಲ್ಲ, ಆ ಕಂಪ್ನಿಯಿಂದ MD ಆಗಿರ್ಬೋದು ಅಥವಾ ಮ್ಯಾನೇಜರ್ ಆಗಿರ್ಬೋದು, ಅವನಿಂದ ನಿಮಗೆ ಪ್ರೋತ್ಸಾಹ ಕೊಡುವಂಥದ್ದಾಗಿರ್ಬೋದು. ತದನಂತರ ನೀವು ಕಚೇರಿಯನ್ನು ಹೊರತುಪಡಿಸಿ ಹೊರಗಡೆಯೂ ಸಮೇತವಾಗಿ ನಿಮಗೇನು ಸ್ನೇಹಿತರಿರ್ತಾರೆ, ಬಂಧುವರ್ಗಗಳಿರ್ತಾರೆ, ಎಲ್ಲರಿಂದ ಸಮೇತವಾಗಿ ಪ್ರೋತ್ಸಾಹ ಮಾಡುವಂಥ ದಿನ ಇವತ್ತಾಗಿರುತ್ತೆ. ವಿಶೇಷವಾದಂಥ ಕಾಳಜಿ ವಹಿಸುವಂಥವ್ರಾಗಿರುತ್ತೆ ನಿಮ್ಮ ಮೇಲೆ. ಇವತ್ತು ಭಾಳ ವಿಶೇಷವಾದಂಥ ದಿನ, ಭಯಪಡಬೇಕಾದದ್ದೇನಿಲ್ಲ. ನೀವು ಯತ್ನ ಕಾರ್ಯಗಳು ಸಮೇತವಾಗಿ ಯಾವುದೇ ಕಾರ್ಯಗಳ ಸಮೇತ ನೀವು ಕೈ ಹಾಕಿದ್ರೂ ಬಹಳ ವಿಶೇಷವಾಗಿ ನಡೀತವೆ. ಇವತ್ತು ನೀವು ಭಯಪಡಬೇಕಾದದ್ದು ಏನಿಲ್ಲ ಅಂತ ಹೇಳಿದದ್ದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿ ಇವತ್ತು ಮನಸ್ಸಿಗೆ ಸಾಕಷ್ಟು ನೋವು ಕೊಡ್ಬೋದು. ನೋವಲ್ಲದೆ ಸಾಕಷ್ಟು ನಷ್ಟಗಳನ್ನು ಕಾಣ್ಬೋದು.
ನಿಮ್ಮಲ್ಲಿರೋ ವಸ್ತುಗಳನ್ನು ಕಳೆದುಕೊಳ್ಳುವಂಥದ್ದಾಗಿರ್ಬೋದು. ಈ ಸಮಸ್ಯೆಗಳನ್ನು ನೀವು ಕಾಣ್ತಾ ಇದ್ದೀರಿ ಇವತ್ತು. ಆಗಿರೋದ್ರಿಂದ ನೀವು ಇಂಥ ವಿಚಾರ ಗೊತ್ತಿದ್ರೂ ಸಮೇತವಾಗಿ, ನಷ್ಟ ಆಗುವಂಥ ಸಂದರ್ಭ ಅಂತ ಗೊತ್ತಿದ್ರೂ ಸಮೇತವಾಗಿ ನೀವು ಬೇಕಾಗಿನೇ ಸಮೇತವಾಗಿ ಹಳ್ಳಕ್ಕೆ ಬೀಳೋಂಥ ಪ್ರಯತ್ನ ಮಾಡ್ತೀರಿ. ನಿಮಗೆ ಕಷ್ಟ ಅಂತ ಗೊತ್ತಿದೆ, ಅಲ್ಲಿ ಸಮಸ್ಯೆ ಆಗ್ತಾಯಿದೆ ಅಂತ ಗೊತ್ತಿದೆ, ಅವ್ರು ಸರಿ ಇಲ್ಲ ಅಂತ ಗೊತ್ತಿದೆ, ಅಂಥ ಗೊತ್ತಿದ್ರೂ ಸಮೇತವಾಗಿ ನೀವು ಅಂಥವ್ರ ಜೊತೆಲೇ ಹೋಗೋ ಪ್ರಯತ್ನವನ್ನು ನೀವು ಮಾಡ್ತೀರಿ. ಹಾಗಾಗಿ ಕೆಲವರ ದುಷ್ಟ ಜನರ ಸವಾಸ ನಿಮ್ಗೆ ಪರಿಚಯ ಆಗುತ್ತೆ. ದುಷ್ಟರ ಜನರ ಸವಾಸದಿಂದ ನೀವು ಕೆಡಬಹುದು ಅಥವಾ ನಿಮ್ಮಲ್ಲಿರುವಂಥ ಏನಾದರೂ ವಸ್ತುಗಳು ಹಾನಿಯಾಗ್ಬೋದು. ಹಾಗಾಗಿ ಈ ದುಷ್ಟ ಜನರ ಸವಾಸದಿಂದ ತಾವು ದೂರ ಇದ್ದ ಪ್ರಯತ್ನವನ್ನು ತಾವು ಮಾಡಿ. ಇವತ್ತಿನ ಶುಭವಾಗುತ್ತೆ. ಕುಂಭರಾಶಿ. ಕುಂಭರಾಶಿ ಇವತ್ತು ನಿಮಗೆ ಅಷ್ಟೊಂದು ಸಮಂಜಸವಲ್ಲ ಆಗಿಲ್ಲ ಕಾರಣ ವ್ಯಾಪಾರಸ್ಥರಿಗೆ ಯಾವುದೇ ವ್ಯಾಪಾರ ಮಾಡೋದ್ರ ಸಮೇತವಾಗಿ ಅಷ್ಟೊಂದು ಸಮಂಜಸ ಅಲ್ಲ. ಸ್ವಂತ ಉದ್ಯೋಗಿಗಳು ಯಾರು ಮಾಡ್ತಾ ಇರ್ತಾರೆ, ಈ ಹೋಟೆಲ್ ಬಿಸ್ನೆಸ್ ಮಾಡುವಂಥದ್ದಾಗಿರ್ಬೋದು, ಫುಡ್ಡು ಸಂಬಂಧಪಟ್ಟಂಥ ಅಂದರೆ ತಿಂಡಿ ತಿನಿಸುಗಳ ಪದಾರ್ಥಗಳನ್ನು ಯಾರು ಮಾರ್ತಾ ಇರ್ತಾರೆ ಅಂಥವ್ರಿಗೆಲ್ಲರಿಗೂ ಸಮೇತವಾಗಿ ಬಹಳ ಅತ್ಯುತ್ತಮವಾದ ದಿನ ಸ್ವಂತ ಉದ್ಯೋಗ ಮಾಡುವಂಥವ್ರಿಗೆ. ಬೇರೆ ಕಚೇರಿಗೆ ಹೋಗುವಂಥವ್ರಿಗೆ ಅಷ್ಟೊಂದು ಸಮಂಜಸವಾಗಿಲ್ಲ. ಸ್ವಂತ ಉದ್ಯೋಗಸ್ಥ ಮಾಡೋಂಥವ್ರಿಗೆ ಸಮೇತವಾಗಿ ಎಲ್ಲ ರೀತಿಯಲ್ಲೂ ಸಮೇತವಾಗಿ ಭಾಳ ಯಶಸ್ವಿಯಾದಂಥ ದಿನ, ಲಾಭದಾಯಕ ದಿನ ಆಗಿರುತ್ತೆ ಇವತ್ತು. ಅನ್ನಪೂರ್ಣೇಶ್ವರಿ ದೇವಿನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಅನ್ನಪೂರ್ಣೇಶ್ವರಿ ದೇವಿಯೇ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ನಿಮ್ಮ ಕೆಲಸವನ್ನು ಆರಂಭಿಸಿ. ಖಂಡಿತವಾಗ್ಲೂ ಇವತ್ತು ನಿಮ್ಮ ಕೆಲಸ ಯಶಸ್ವಿ ಆಗುತ್ತೆ, ಲಾಭದಾಯಕವಾಗಿದೆ, ಭಯಪಡಬೇಕಾದದ್ದು ಏನೂ ಇಲ್ಲ. ಮೀನರಾಶಿ. ಮೀನರಾಶಿಯಲ್ಲಿ ಕೊಂಚ ಇವತ್ತು ಏರುಪೇರು. ಮುಖ್ಯವಾಗಿ ನಾವು ಯಾರನ್ನ ನಂಬಿರ್ತೀವಿ ಅವರಿಂದ ನೀವು ಮೋಸ ಹೋಗ್ತೀರಿ. ನಾವು ಏನು ಕೆಲಸ ಇವತ್ತು ಆಗುತ್ತೆ ಅಂತ ನಾವು ತಿಳ್ಕೊಂಡಿರ್ತೀವಿ, ಆ ಕೆಲಸಗಳು ನಮಗೆ ಇವತ್ತು ಆಗದೆ ಅಂತ ಸಂದರ್ಭಗಳು. ನಮ್ಮಲ್ಲಿ ಏನೋ ಒಂದು ನಿರೀಕ್ಷೆ ಇರುತ್ತೆ, ಇವತ್ತು ಆಯಾ ಹಣ ಬರುತ್ತೆ ಅಥವಾ ಅವ್ರು ನಮ್ಗೆ ಸಹಾಯ ಮಾಡ್ತಾರೆ, ಮತ್ತೊಂದು ಮಗದೊಂದು ನೀವು ಅಂದ್ಕೊಂಡಿರ್ತೀರಿ. ಆ ಕೆಲಸಗಳೆಲ್ಲ ಸಮೇತವಾಗಿ ಇವತ್ತು ಫೇಲ್ ಆಗುತ್ತೋ ಸಂದರ್ಭಗಳು ಸಮೇತವಾಗಿ ಕಾಣ್ತಾ ಇದೆ. ಇವತ್ತಿನ ದಿವಸ ನೀವು ಯಾರ ಮಾತನ್ನು ನಂಬದೇ ಇವತ್ತು ಮತ್ತೊಮ್ಮೆ ಮಗದೊಮ್ಮೆ ನೀವು ಆಲೋಚನೆ ಮಾಡಿ, ನಿಮ್ಮಲ್ಲಿ ಶಕ್ತಿ ಇದ್ದರೆ ಮಾತ್ರ ನೀವು ಮುಂದೆ ಹೋಗೋದು ಭಾಳ ಉತ್ತಮ. ಇನ್ನೊಬ್ಬರ ಅಭಿಮಾನದಿಂದಲೋ ಅಥವಾ ಇನ್ನೊಬ್ಬರ ಪ್ರೇರೇಪಣೆಯಿಂದಲೋ ಅಥವಾ ಅವರು ನಮ್ಗೆ ಸಹಾಯ ಮಾಡ್ತಾರೆ ಅನ್ನೋ ವಿಚಾರದಿಂದಲೋ ನೀವು ಮುಂದೆ ಹೋಗೋದಾದರೆ ಖಂಡಿತ ನೀವು ಫೇಲ್ ಆಗ್ತೀರಿ. ಹಾಗಾಗಿ ನಿಮ್ಮ ಧೈರ್ಯ ಒಂದು ವಿಚಾರ ಚೆನ್ನಾಗಿ ತಿಳ್ಕೊಳ್ಳಿ. ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ರಾಶಿಯವರಾಗಿರ್ಬೋದು, ನಾನು ಸೋತಿ ಅಂತ ಯಾರು ತಿಳ್ಕೊಳಕ್ಕೆ ಹೋಗ್ಬೇಡಿ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ನಾವು ಧೈರ್ಯ ಮಾಡೋದ್ರಿಂದ ಯಾವ ಕೆಲಸವನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮಗೆ ಧೈರ್ಯ ಇಲ್ಲದೆ ಇದ್ದರೆ ನಾವು ಯಾವುದೇ ಕೆಲಸ ಮಾಡಿದ ಸಮೇತವಾಗಿ ಅದು ವಿಘ್ನಗಳಾಗಿ ಪರಿವರ್ತನೆ ಆಗುತ್ತೆ ಅಂತದನ್ನು ಮನಸ್ಸಿನಲ್ಲಿ ಅದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಇವತ್ತಿನ ದಿವಸ ಯಾರು ರಾಶಿ ಭವಿಷ್ಯವನ್ನು ಕೇಳ್ತಿದ್ದೀರಿ ಎಲ್ಲರಿಗೂ ಸಮೇತವಾಗಿ ಸಕಲ ಸಂಪತ್ತು ಉಂಟಾಗಲಿ, ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ರಾಶಿ ಭವಿಷ್ಯಕ್ಕೆ ವಿರಾಮ ಕೊಡೋಣ. ಎಲ್ಲರಿಗೂ ಶುಭವಾಗಲಿ.